ನಾವು ಇಲ್ಲಿ ಕೌಲೂರು ಗ್ರಾಮದಲ್ಲಿದ್ದೀವಿ. ಅವರು ತಮ್ಮ ಇಡೀ ಹೊಲಕ್ಕೆ ಕೊತ್ತಂಬರಿ ಬೆಳೆದಾರ. ಇದು ಒಂದು ಹಂತದಲ್ಲಿ ಕೋತಿಮರಿ ಏನೇನೋ ಆಗಿ ಒಂದೊಂದು ವಿಶಿಷ್ಟವಾಗಿ ಹೆಸರನ್ನು ಪಡೆದು ಬಿಟ್ಟಿತ್ತು ಒಂದೊಂದು ಹತ್ರ. ಆದ್ರೆ ಇಲ್ಲಿ ನಮ್ಮ ರೈತರು ಕೊತ್ತಂಬರಿ ಬೆಳೆದಾರ. ಆ ಕೊತ್ತಂಬರಿದು ಏನು, ಎದಕ್ಕೆ ಅವರು ಮಾರ್ಕೆಟ್ಗೆ ಯಾವ ಥರ ಕಳಿಸ್ತಾರ, ಖರ್ಚು ಎಷ್ಟು, ಬಿತ್ತನೆ ಮಾಡಿದ್ರೆ ಹೆಂಗ, ಮತ್ತೆ ಈ ಬರಗಾಲದಲ್ಲಿ ಈ ಬೆಳೆ ಹೆಂಗೆ ತೆಗಿಬೋದು ಅಂತ ಅವ್ರನ್ನ ಕೇಳೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಇದು ಕೊತ್ತಂಬರಿ ಎಷ್ಟು ಎಕರೆ ಹಾಕ್ಯಂಡ್ರಿ ಏನು?
ಹ್ಞೂ ರೀ. ಇದು 4 ಎಕರೆ ಹಾಕಿವ್ರಿ.
ಇದನ್ನ ಯಾಕೆ ಬಿತ್ಬೇಕು ಅನ್ಕೊಂಡ್ರಿ?
ಇದು ಮಸಾಲೆ ಪದಾರ್ಥ ರೀ, ರೇಟ್ ಜಾಸ್ತಿ ಇರುತ್ತೆ ರೀ.
ಹ್ಞೂ, ಮಸಾಲೆ ಪದಾರ್ಥ.
ಮಸಾಲೆ ಪದಾರ್ಥ ರೀ, ಮಾರ್ಕೆಟಿಂಗ್ ಐತೆ ಅಂತ ಬಿತ್ತೀವಿ ಅವಾಗ. ಮೊದಲಾಗಿದ್ದ ಬಿತ್ತೀವಿ, ಅಲ್ಲಿ 5-6 ವರ್ಷ ಬಿತ್ತಾಕೈತೆ ರೀ.
ಎಷ್ಟು, 5-6 ವರ್ಷದಿಂದನೇ ಬಿತ್ಕೊಂತ ಬಂದಾರೆ.
5-6 ವರ್ಷ ಬಿತ್ತಾಕೈತೆ. ಹ್ಞೂ ರೀ. ಹ್ಞೂ.
ಒಟ್ಟು ಅವಾಗಿಂದ ಬಿತ್ಕೊಂತ ಬಂದು ನಿಮ್ಗೆ ಅದು ಒಂದು ಐಡಿಯಾ ಬಂದ್ಬಿಟ್ಟೈತೆ ಮಾರ್ಕೆಟ್ ಹೆಂಗ ಅಂತ.
ಹ್ಞೂ ರೀ. ಹ್ಞೂ ರೀ.
ಈ ಮಾರ್ಕೆಟ್ ಹೆಂಗೆ ಕಳಿಸ್ತೀರಿ?
ಮಾರ್ಕೆಟ್ ಬಂದು ಇಲ್ಲೇ ಒಯ್ತಾರೆ ಬಂದು.
ಈ ಕೊತ್ತಂಬರಿ ಒಯ್ತಾರ, ತಪ್ಲ ಒಯ್ತಾರ, ಬೀಜ ಒಯ್ತಾರ?
ಈ ಬೀಜ ಒಯ್ತಾರೆ, ಬೀಜ ಒಯ್ತಾರೆ.
ಹ್ಞೂ, ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ ಕಾಟ.
ಎಲ್ಲಿಂದ ಬರ್ಬೋದು?
ಇಲ್ಲಿ ಚಿತ್ರದುರ್ಗ ಚಳ್ಳಕೆರೆಯಿಂದ ಬರ್ತಾರೆ ಇಲ್ಲಿ.
ಹ್ಞೂ, ದೂರಿಂದ ಇಲ್ಲಿ ಬರ್ತಾರೆ.
ಹ್ಞೂ ಹ್ಞೂ ರೀ. ಇಲ್ಲಿ ಸಿಗ್ತದೆ ಮಾರ್ಕೆಟಿಂಗ್, ಬನ್ನಿಕಪ್ಪ ಐತ್ರಿ.
ಹಾಂ ಹಾಂ ಹಾಂ.
ತಳಕಲ್ಲ ಬಂದು ತೊಗೊಂತಾರೆ.
ಇದು ಬಿತ್ತನೆ ಮಾಡಕ್ಕೆ ಎಷ್ಟು ಖರ್ಚಾಗುತ್ತೆ ರೀ ಒಂದು ಎಕರೆ?
ಎಕರೆಗೆ 15,000 ಬರ್ತದೆ ನೋಡಿರಿ.
15,000.
15,000.
ಏನೇನು ಖರ್ಚು ರೀ ಅದು?
ಬೀಜ ರೀ, ಅದು ಎಕರೆಗೆ 10 ಸೇರು ಬೀಜ ಬಿತ್ತೀವಿ ರೀ.
10 ಸೇರು.
ಹ್ಞೂ.
ಹೆಂಗೆ ಸೇರು ಬೀಜ?
ಬೀಜ ಸೇರು ಲೆಕ್ಕಲ್ಲ ರೀ, ಕೆಜಿಗೆ 90 ರೂಪಾಯಿ ಸೇರು ರೀ.
90 ರೂಪಾಯಿ ಸೇರು.
90 ರೂಪಾಯಿ.
ಒಂದು ಎಕರೆಗೆ ರೀ ಎಷ್ಟು ಸೇರು ಆಗುತ್ತೆ ರೀ?
ಒಂದು ಎಕರೆಗೆ 10 ಸೇರು ರೀ.
10 ಸೇರು.
10 ಸೇರು.
900,000 ರೂಪಾಯಿ ಆಯ್ತು ರೀ.
9,000.
ಮತ್ತು ಇದು ಮಾರ್ಕೆಟ್ಗೆ ಅಷ್ಟು ದುಬಾರಿ ಆಗುತ್ತೋ ಅಥವಾ ಸಸ್ತ ಆಗುತ್ತೆ? ಈಗ ಅದು ನೀವು ಈಗ ಅದು ಬಂದ ಮೇಲೆ ಬೀಜ ತೆಗಿತೀರಿ, ಆ ಬೀಜನ ನೀವು ಮಾರಾಟಕ್ಕೆ ಕೊಡ್ತೀರಿ.
ಹ್ಞೂ ಹ್ಞೂ ರೀ.
ಅದು ಎಷ್ಟು ದಿನಕ್ಕೆ ಬರುತ್ತೆ ಹೂವಾಗಿ ಬಿತ್ತನೆ ಮಾಡಿ?
ಇದು ಬರುತ್ತೆ 3 ತಿಂಗಳು ಕಟಾವು ಆಗುತ್ತೆ ರೀ. ಇದು 3 ತಿಂಗಳು ಕಟಾವು ಆಗುತ್ತೆ ರೀ.
3 ತಿಂಗಳು. ಹಾಂ,
ಮತ್ತು ಒಂದು ಸಲ ಗನ್ಕ ಹೊಡಿದ್ವಿ, ಒಂದು ಹೊಡಿದ್ವಿ ಬೂದ್ರ ಬೀಳುತ್ತೆ ಅಂತ.
ಕಂದಕ್ಕೆ ರೀ.
ಹವಾಮಾನ ತಂಪಾರು ಬೂದ್ರ ಬೀಳುತ್ತೆ ರೀ ಈ ಟೈಮ್ನಾಗ.
ಹಾಂ ಹಾಂ.
ಒಂದು ಸಲ ಗನ್ಕ ಬಿಡ್ತೀವಿ ರೀ. ಇಲ್ಲಿ ಬಂದ್ಬಿಟ್ಟು ಇನ್ನು ಸ್ವಲ್ಪ ಜಾಸ್ತಿ ಆತಪ್ಪ, ಎರಡನೇ ಸಲ ಗನ್ಕ ಹೊಡೆದ್ರಪ್ಪ ಅಂದ್ರೆ ಇಳುವರಿ ಬರ್ತದೆ. 7 ಚೀಲ ಎಕರೆಗೆ 7 ಚೀಲ ಇಳುವರಿ ಬರ್ತದೆ ನೋಡಿರಿ.
ಎಕರೆಗೆ 7 ಚೀಲ ರೀ.
7 ಚೀಲ ರೀ, ಚಲೋ ಮಳೆ ರೀ.
ಒಂದು ಚೀಲ ಎಷ್ಟು ಬರುತ್ತೆ ರೀ?
ಒಂದು ಚೀಲ 40 ಕೆಜಿ ರೀ.
40 ಕೆಜಿ.
ಹ್ಞೂ.
ಹ್ಞೂ ಹ್ಞೂ. ಒಂದು ಕ್ವಿಂಟಲ್ಗೆ ಹೆಂಗೆ ರೀ ಅದು?
ಒಂದು ಕ್ವಿಂಟಲ್ಗೆ ಚಲೋ ಈಗ ಒಂದು 2 ವರ್ಷದಿಂದ ರೀ 14,000 ಮರಿದ್ರಿ ಕ್ವಿಂಟಲಿಗೆ.
ಹಾಂ, 14,000 ರೀ.
14,000 ಮರಿದ್ರಿ.
ಹಾಂ ಹಾಂ.
ಈಗ 10,000 ಐತ್ರಿ.
ಈಗ 10,000 ರೀ.
10,000 ಐತ್ರಿ. ಮತ್ತು ನಾಳೆ ನಮ್ಮ ರೈತರ ಮಾಲು ಬಂದಾಗ ಇನ್ನು ಕಮ್ಮನ ಆಗ್ಬೋದು, ಜಾಸ್ತಿನ ಆಗ್ಬೋದು.
ಜಾಸ್ತಿ ನಾವು ಈಗ ನಿಮ್ಮ ಖರ್ಚಿಗೆ ಆ ಲಾಭ ಯಾವ ಥರ ಇದು ಮಾಡ್ತೈತಿ ಇದು?
ಹ್ಞೂ. ಆಮೇಲೆ ಇದು
ಅಂದ್ರೆ ನೀವು ಹೊರವಲ ಬಿತ್ತನೆ ಮಾಡಿದ್ದು ಅದು ಬರಗಾಲ, ಹವಾಮಾನ.
ಇಲ್ರಿ, ಹವಾಮಾನ ಪೀಕ್ ರೀ ಇದು. ಹವಾಮಾನ ಬೆಳೆ ರೀ.
ಅಂದ್ರೆ
ಹುಡಿ ತಪ್ಪಂದು ಏನು ತೊಂದ್ರೆ ಇಲ್ಲ ರೀ, ಇಳುವರಿ ಬರ್ತಾರೆ.
ಒಟ್ಟು ಹುಟ್ಟಬೇಕಷ್ಟೇ, ಹುಟ್ಟಕ್ಕೆ ಅಷ್ಟು ಹಸಿದ್ರೆ ಸಾಕು.
ಹಾಂ, ಹುಟ್ಟಬೇಕಷ್ಟೇ ರೀ, ಹುಟ್ಟಬೇಕಷ್ಟೇ. ಹ್ಞೂ ರೀ, ತೊಂದ್ರೆ ಇಲ್ಲ ರೀ. ಹವಾಮಾನ ಪೀಕ್ನಾಗ ಚಲೋ ಬರ್ತದೆ. ಎಕರೆಗೆ 6 ಚೀಲಿಂದ ಬರ್ತದೆ ಇಳುವರಿ.
ಎಕರೆಗೆ 6 ಚೀಲ ರೀ.
ಹ್ಞೂ.
6 ಚೀಲ ಅಂದ್ರೆ ನೀವು 40 ಕೆಜಿ ಹಂಗೆ ಬಂದ್ರೆ 6 24, 2.5 3 ಕ್ವಿಂಟಲ್ ಅನ್ಕೋ.
ಹಾಂ, 2.5 ಕ್ವಿಂಟಲ್, 2.5 ಕ್ವಿಂಟಲ್, 3 ಕ್ವಿಂಟಲ್ ಆಗುತ್ತೆ.
ಹ್ಞೂ, 3 ಕ್ವಿಂಟಲ್ಗೆ ಹೆಂಗೆ ಆಗ್ಬೋದು ರೀ ಅದು ಮತ್ತೆ?
3 ಕ್ವಿಂಟಲ್ ಎಕರೆಗೆ 9, ಇದು ಒಂದು ಚೀಲಕ್ಕೆ 9,000 ಹಿಡಿದ್ರೆ 9 3 27,000 ಆಕೈತಿ.
ಹ್ಞೂ, 27,000.
ಹ್ಞೂ.
ಖರ್ಚು ರೀ?
ಖರ್ಚು ಒಂದು 15,000 ಮಾಡಿದ್ರಿ ನಾವು, ಅರ್ಧ ಉಳಿತೈತಿ ರೀ.
ಹ್ಞೂ ಹಾಂ, ಅರ್ಧ ಉಳಿತೈತಿ, ಇನ್ನೂ ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಆದ್ರೆ ಇನ್ನೂ ಜಾಸ್ತಿ ಉಳಿತೈತಿ ರೀ. ಹ್ಞೂ, ಜಾಸ್ತಿ ಇಳುವರಿ ಬರ್ತದೆ.
ಮಳೆಗಾಲ ಆದ್ರೆ ಇನ್ನೂ ಜಾಸ್ತಿ ಬರ್ತೈತೆ ರೀ.
ಇಲ್ಲಿಗಪ್ಪ ತಪ್ಪಲು ಕೊಡ್ತಾರೆ, ಎಕರೆಗೆ 3,000 ತಪ್ಪಲು ಕೊಯ್ತಾರೆ ಬಂದು.
ಇದನ್ನ ತಪ್ಲನೂ ಮಾರ್ತೀರ?
ತಪ್ಪಲ ಒಂದು ತಿಂಗಳಿಗೆ ಬಂದ್ಬಿಡ್ತಾರೆ, ಬಿತ್ತಿನ ಒಂದು ತಿಂಗಳಿಗೆ ತಪ್ಪಲು ಕೊಯ್ದು ಬಿಡ್ತಾರೆ.
ಹ್ಞೂ.
ಅವಾಗ ನಮ್ದು ಕಟಾವು ಮಾಡೋ ಖರ್ಚು ಉಳಿತೈತ್ರಿ, ಯಾವುದೇ ತೊಂದ್ರೆ ಇಲ್ಲ ಅವಾಗ.
ಹ್ಞೂ. ಅದು ಕಟಾವು ಹೆಂಗೆ ಮಾಡ್ತೀರಿ?
ಯಾವ್ದು?
ಹ್ಞೂ, ಇದನ್ನ
ಅವರ ಒಯ್ತಾರೆ ಕಿತ್ಕೊಂಡು ಅವಾಗ ಇನ್ನು ಸೂಡು ಕಡೆ ಮಾರ್ತಾರೆ ಹೋಗಿ.
ಇದಲ್ರಿ, ಈಗ ಹಸಿದಾದ್ರೆ ಅವ್ರು ಒಯ್ತಾರ, ಇಡೀ ಹೊಲ ಕೊಟ್ಬಿಡ್ತೀರಿ.
ಅವ್ರು ಒಯ್ತಾರೆ. ಹ್ಞೂ ರೀ.
ಈಗ ನೀವು ಬೀಜ ಆಗಿಂದ ಕಟಾವು ಮಾಡೋದು
ನಾವೆಲ್ಲ ಕಿತ್ಕೊಂಡು ದುಂಡು ಹಾಕ್ತಿರೋದು, ಕಣ ಮಾಡ್ದೆ ಮಾಡಿ ಇದನ್ನ ಜಾಡಿಸ್ತಿರೋದು, ಗಾಡಿ ಹೊಡೆದು ಟ್ಯಾಕ್ಟ್ರಿ ಜಾಡಿ ಹೊಡೆದು ಮಿಷನ್ ಹಾಕಿ ತುಂಬ್ತೀರಿ.
ಏನು ಟ್ಯಾಕ್ಟ್ರಲ್ಲೇ? ಹಾಂ ಹಾಂ. ತೂರ್ತೀರಿ?
ಹಾಂ, ತೂರ್ತೀವಿ.
ತೂರಿ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತೀರಿ ಅವ್ರಿಗೆ.
ಹ್ಞೂ.
ಅವ್ನು ಬಂದ್ರೆ ಅವರೇ ಇಲ್ಲೇ ತೊಗೊಂಡು ಹೋಗ್ತಾರೆ.
ಹಾಂ, ಅವರ ಇಲ್ಲಿ ತಗೊಂಡು.
ಇದು ಪ್ರಮುಖ ರೋಗ ಅಂದ್ರೆ ನೀವು ಎರಡು ಬೂದು ರೋಗ ಅಂತಾರೆ.
ಹಾಂ, ಬೂದ್ರ ಒಂದರೆ ಮತ್ತೆ ಯಾವುದೂ ಬರಲ್ಲ.
ಮತ್ತೆ ನೀವು ಎಡಿ ಗಡ್ಡಿ ಒಂದೇ ಸರ್, ಮತ್ತಿಲ್ರಿ.
ಒಂದು ಸಲ ಎಡಿ ಬಿಡ್ತೀವಿ, ಒಂದೇ ಸಲ ಎಡಿ ಬಿಡ್ತೀವಿ, ಮತ್ತೆ ಇಲ್ಲ ನಡೀವಿ.
ಜಾಸ್ತಿ ಹೊಡೆದ್ರೆ ಏನಾಗುತ್ತೆ?
ಜಾಸ್ತಿ ಏನು ಹೊಡೆಯೋದು ಅವಶ್ಯ ಇಲ್ಲ ರೀ. ಒಂದು ಸಲ ಏನು ಸ್ಪ್ರೇ ಏನಿಲ್ಲ ರೀ.
ಸ್ಪ್ರೇ ಇಲ್ಲ ಇಲ್ರಿ?
ಬೂದ್ ರೋಗದೇನೋ ಗಂಧಕ ಒಂದು ಸ್ಪ್ರೇ ಮಾಡೋದ್ರಿ, ಗಂಧಕ ಅಂತಂದು ಪುಡಿ ಸಿಗ್ತಾರೆ ಅದು.
ಅದೇ ಒಂದು ಗಂಧಕ್ಕೆ. ಹಾಂ ಹಾಂ.
ಅದು ಬೂದ್ ರೋಗ ಬರ್ಬಾರ್ದು ಅಂತಂದು ಹವಾಮಾನ ತಂಪಿದ್ದಾಗ ಬೂದ್ ರೋಗ ಬರ್ತದೆ.
ಸ್ವಲ್ಪ ಗಂಧಕ.
ಹಾಂ, ಇಲ್ಲಿಕಪ್ಪ ಎಣ್ಣೆನ ಲಿಕ್ವಿಡ್ ಬಂತ್ರಿ, ಲಿಕ್ವಿಡ್ ಸ್ಪ್ರೇ ಮಾಡ್ತೀವಿ.
ಹ್ಞೂ. ಇಲ್ಲ, ಅದನ್ನ ಉಗ್ಗಿ ಬಿಡ್ತೀರಾ, ಸ್ಪ್ರೇ ಮಾಡಿಬಿಡ್ತೀರಾ?
ಉಗ್ಗಿ ಬಿಡ್ತೀವಿ ರೀ, ತಟ್ಟನೆ ಕಡೆ ಉಗ್ಗಿ ಸಲ ಉಗ್ಗಿ ಬಿಡ್ತೀವಿ.
ಉಗ್ಗಿ ಬಿಡ್ತೀರಿ. ಅದು ಹೆಂಗೆ ಎಕರೆಗೆ ಎಷ್ಟು ಕೆಜಿ ಹಾಕ್ತೀರಿ?
ಎಕರೆಗೆ ಒಂದು ಪ್ಯಾಕೆಟ್ ಅದು 20 ಕೆಜಿ ಪ್ಯಾಕೆಟ್, ಒಂದು ಪ್ಯಾಕೆಟ್ ಎಕರೆಗೆ.
20 ಕೆಜಿನ ಒಂದು ಎಕರೆಗೆ?
20, ಒಂದು ಎಕರೆಗೆ 20 ಪ್ಯಾಕೆಟ್.
ಅಂದ್ರೆ ಜಾಸ್ತಿ ಇದ್ರೆ ಒಂದು ಎಕರೆಗೆ 20 ಕೆಜಿ ಹಾಕ್ತೀರಿ, ಕಡಿಮೆ ಇದ್ರೂ ಅಷ್ಟು ಹಾಕ್ತೀರಿ?
ಇಲ್ಲ, ಕಮ್ಮದು ಕಮ್ಮಿ ಮಾಡ್ತೀವಿ ಅದೇ ಬೂದ್ರ 2 ಎಕರೆಗೆ ಮಾಡ್ಬೋದು.
ಕಮ್ಮಿ ಇದ್ರೆ 2 ಎಕರೆ, 2 ಎಕರೆಗೆ ಮಾಡ್ಕೊಂಡ್ಬಿಡ್ತೀರಿ ಒಂದು 20 ಕೆಜಿ.
ಹ್ಞೂ, ಎಕರೆಗೆ 6 ಕೆಜಿ ಉಗ್ತಾರೆ ಎಲ್ಲರೂ. ಆದ್ರೆ ಹೆಂಗೆ ರೋಗ ಹೆಂಗಿರುತ್ತೆ ಅದ್ರ ಮ್ಯಾಗ ಉಗ್ತಾರೆ.
ಈಗ ಬೇರೆ ಬೆಳೆಗೆ ಹೋಲಿಸಿದ್ರೆ ಜೋಳ, ಸೂರ್ಯಕಾಂತಿ, ಏನೋ ಮೆಕ್ಕೆಜೋಳ, ಈ ಹೊರಹೊಲಕ್ಕೆ ಬರುವಂಥ ಬೆಳೆಗಳು ಅವನ್ನ ಹೊರತುಪಡಿಸಿ ಇದನ್ನ ಹಾಕೋದ್ರಿಂದ ಏನು ಲಾಭ ಐತಿ?
ಬೆಳೆ ಪರಿವರ್ತನೆ ಮಾಡಿದ್ರೆ ನಮ್ಗೆ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ, ಬೆಳೆ ಪರಿವರ್ತನೆ.
ಈ ವರ್ಷ ಕೊತ್ತಂಬರಿ ಹಾಕಿರಿ, ಮುಂದೆ ವರ್ಷ ಏನೋ ಜೋಳ ಹಾಕಿದ್ರಪ್ಪ ಇಳುವರಿ ಜಾಸ್ತಿ ಬರುತ್ತೆ. ಈ ಕೊತ್ತಂಬರಿ ಹೊಲ ಸತು ಜಾಸ್ತಿ ಆಗುತ್ತೆ.
ಹ್ಞೂ. ಇದಕ್ಕೆ ನೆಕ್ಸ್ಟ್ ಏನು ಹಾಕಿದ್ರೆ ಬೆಸ್ಟ್ ಬರುತ್ತೆ?
ಯಾವ ಬೇಕು ಹಾಕಿದ್ರೆ ಚಲೋ ಬರುತ್ತೆ.
ಹಾಂ.
ಹಳ್ಳಿ ಈ ಹವೀಜ ಹೊಲಕ್ಕೆ ಭಾರಿ ಸತು ಹೋಗುತ್ತೆ, ಗೊಬ್ಬರ ಕೊಟ್ಟಾಗತ್ತೆ ಮುಂದೆ ವರ್ಷ.
ಒಟ್ಟು ಬೇರೆ ಏನಾರ ಹಾಕ್ರಿ, ಒಟ್ಟು ಒಂದು ಗೊಬ್ಬರ ಇರ್ಸಂಗೆ ಆಗುತ್ತೆ.
ಹ್ಞೂ ಹ್ಞೂ, ಬೆಳೆ ಚೇಂಜ್ ಮಾಡ್ಕೊಂತ ಹೋಗ್ತೀವಿ, ವರ್ಷ ಒಂದೇ ಬೆಳೆ ಹಾಕಲ್ಲ ನಾವು, ಚೇಂಜ್ ಮಾಡ್ಕೊಂತ ಹೋಗ್ತೀವಿ.
ಹ್ಞೂ. ಅಂದ್ರೆ ಪ್ರತಿಯೊಂದು ಇದು ಈ ಹೊಲಕ್ಕೆ ಇದನ್ನ ಹಾಕಿರಿ, ಇದು ಹೊಲಕ್ಕೆ ಹಾಕಲ್ಲ, ನೆಕ್ಸ್ಟ್ ಬೇರೆ ಹಾಕ್ತೀರಿ.
ಹಾಂ, ಮುಂದೆ ಹ್ಞೂ ಬೇರೆ ಹಾಕ್ತೀವಿ. ಹೊಲ ಮೆದು ಹೋಗುತ್ತೆ, ನೀವು ಕೊತ್ತಂಬರಿ ಹಾಕಿದ್ರೆ ಹೊಲ ಮೆದು ಹೋಗುತ್ತೆ.
ಅಂದ್ರೆ ಉಳ್ಳಾಗಡ್ಡಿ ರಫ್ ಆಗುತ್ತೆ, ಇದು ಸ್ಮೂತ್ ಆಗುತ್ತೆ ಅಲ್ರಿ.
ಹ್ಞೂ, ಸ್ಮೂತ್ ಆಗುತ್ತೆ, ಭಾರಿ ಸೊಡ್ಲಾಗುತ್ತೆ ಎಲ್ಲ.
ಈಗ ಇದನ್ನ ನೆಕ್ಸ್ಟ್ ಉಳ್ಳಾಗಡ್ಡಿ ಹೊಲಕ್ಕೆ ಇದನ್ನ ಹಾಕ್ತೀರಿ, ಅದು ಅದು ಅದೇ ಥರ ಆಗುತ್ತೆ ಭೂಮಿ.
ಹ್ಞೂ ರೀ. ಹಾಂ, ಚಲೋ ಬರ್ತದೆ.
ಏನಿರ್ಬೋದು ವ್ಯತ್ಯಾಸ? ಉಳ್ಳಾಗಡ್ಡೆಗೆ ಯಾಕೆ ರಫ್ ಆಗುತ್ತೆ, ಇದ್ರ ಯಾಕೆ?
ಏನು ಬೆಳೆ ಪರಿವರ್ತನೆ ಮಾಡಿ ನಮ್ಗೆ ಖರ್ಚು ಕಮ್ಮಿ ಆಗುತ್ತೆ ರೀ, ಗೊಬ್ಬರ ಖರ್ಚು ಕಮ್ಮಿ ಆಗುತ್ತೆ ರೀ.
ಗೊಬ್ಬರ.
ಹ್ಞೂ ರೀ, ಸ್ವಲ್ಪ ಗೊಬ್ಬರ ಕಮ್ಮಿ ಹಾಕಿ ನಡೀತೈತೆ ರೀ.
ಈ ನೀವು ಬೇರೆ ರೈತರಿಗೆ ಏನು ಹೇಳ್ತೀರಿ ಕೊತ್ತಂಬರಿ ಬಗ್ಗೆ?
ಹಾಕ ತಪ್ಪ ಚಲೋ ಹಾಕ ಇಳುವರಿ ಚಲೋ ಬರ್ತದೆ ರೀ.
ಹಾಂ.
ಎಲ್ಲ ಹಾಕಂತಾನೆ ಹೇಳ್ತೀವಿ ಎಲ್ಲರಿಗೂ, ಯಾರಿಗೆ ಬೇಡ ಅನ್ನಲ್ಲ.
ಅಲ್ರಿ, ಈಗ ಹಾಕಿದ್ರೆ ಲಾಭ ಆಗುತ್ತೆ?
ಲಾಭ ಆಗುತ್ತೆ ರೀ, ಲಾಭ ಆಗುತ್ತೆ ರೀ.
ಲಾಭ ಆಗುತ್ತೆ. ಯಾವ ಥರ ಇದ್ರ
ಇದು ಒಂದು 2 ತಿಂಗಳು ಐತೆ ನೋಡಿರಿ, 2 ತಿಂಗಳು ಐತ್ರಿ. ಇನ್ನೊಂದು ತಿಂಗಳು 15 ದಿವಸ ಹೂ ಬಿಡ್ತಾರೆ ಅದು, ಇನ್ನೊಂದು 15 ದಿವಸ ಮತ್ತೆ ಒಂದು 2 ತಿಂಗಳೊಳಗೆ ಬಂದ್ಬಿಡ್ತೀವಿ. ಒಂದು ತಿಂಗಳು 1.5 ತಿಂಗಳು ಅಷ್ಟೇ ರೀ.
ಹೊಲ ಹೆಂಗೆ ರೆಡಿ ಮಾಡಿ ಬಿತ್ತಿರಿ ಅಂತ ಹೇಳ್ತೀರಿ?
2 ಸಲ ಹರ್ಗ್ತೀವಿ, 2 ಸಲ ಹರ್ಗ್ತೀವಿ ರೀ. ಬೇಸಿಗೆ 2 ಸಲ ಹರ್ಗ್ತೀವಿ ರೀ, ಮಳೆಗಾಲದ ಒಂದು ಸಲ ಹರ್ಗ್ತೀವಿ ರೀ, 3 ಸಲ ಹರ್ಗೋದಾಗೈತಿ, ಒಂದು ಬಿತ್ತಿ ಬಿಡ್ತೀವಿ ರೀ.
ಹ್ಞೂ, 2 ಸಲ ಒಂಥರ ಬಿತ್ತಿ ಸಾಕು.
ಹ್ಞೂ ಹ್ಞೂ, ಟ್ಯಾಕ್ಟ್ರಿ ಮುಖಾಂತರ ಬಿತ್ತದೆ.
ಈಗ ಎಡಿಗಡ್ಡಿ ಹೊಡೆಯೋದು ಟ್ಯಾಕ್ಟ್ರ್ ಮುಖಾಂತರ?
ಇಲ್ಲ, ಗಾಡಿನ ಅದಾವ ರೀ. ನಮ್ಮ ಕಮ್ತಿದ್ರೆ ಎತ್ತಿದ್ರೆ ಎತ್ತಿಲಿ ಓಡಿಸ್ತೀವಿ ರೀ. ಎತ್ತಿಲಿ ಅನುಕೂಲ ಆಗ ವಾಣ ಆಗಲ್ಲಪ್ಪ ಅಂದ್ರೆ ಗಾಡೀಲಿ ಓಡಿಸ್ತೀವಿ.
ಗಾಡಿ.
ಹ್ಞೂ,
ಇದೇನು ಎರಡನೇ ಬೆಳೆನ ಒಂದೇ ಬೆಳೆ?
ಯಾವ್ದು ಇದು ಒಂದೇ ಬೆಳೆ ರೀ. ಹ್ಞೂ ರೀ, ಮುಂಗಾರು ಮಳೆ ಹಾಕಿಲ್ಲ ರೀ, ಏನು ಹಾಕಿದ್ವಿ ಹೊಲಕ್ಕೆ ರೀ.
ಇದು ಒಂದನೇ ಬೆಳೆ. ಹಾಂ.
ಈ ಯಾವಾಗಲೂ ಭೂಮಿಯಲ್ಲಿ ನಾವು ಬೆಳೆಗಳ ಬದಲಾವಣೆ ಮಾಡೋದ್ರಿಂದ ನಮ್ಗೆ ಭಾಳಷ್ಟು ಅನುಕೂಲ ಆಗುತ್ತೆ ಅಂತ ನಮ್ಮ ರೈತರ ಅನಿಸಿಕೆ. ಜೊತೆಗೆ ಇದು ಬೆಳೆಯೋದ್ರಿಂದ ನಮ್ಗೆ ಪೋಷಕಾಂಶಗಳ ನೆಕ್ಸ್ಟ್ ಬೆಳೆಗೆ ಅನುಕೂಲ ಆಗುತ್ತೆ, ಒಳ್ಳೆ ಬೆಳೆ ಸಿಗುತ್ತೆ. ಈ ಬೇರೆ ಬೆಳೆಗೆ ಈ ಬೆಳೆಗೆ ಹೋಲಿಸಿದ್ರೆ ಏನಪ್ಪ ಅಂತಂದ್ರೆ ನಮ್ಮ ಭೂಮಿ ಯಾವಾಗಲೂ ಮಿದುವಾಗಿರುತ್ತೆ ಅಂತ ಹೇಳ್ತಾರೆ. ಆ ರೈತರ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.